ಡಾಕ್ಟರ್ ಲಕ್ಷ್ಮಿ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ವತಿಯಿಂದ ಕಾಟೇರಮ್ಮ ದೇವಾಲಯದಲ್ಲಿ ಉಚಿತ ಅಕ್ಕಿ ಮತ್ತು ನೀರು ವಿತರಣೆ. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಾಲಯದಲ್ಲಿ ಡಾಕ್ಟರ್ ಲಕ್ಷ್ಮಿ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ವತಿಯಿಂದ ಶ್ರೀ ಕಾಟೇರಮ್ಮ ದೇವಾಲಯಕ್ಕೆ ಅಕ್ಕಿ ಮೂಟೆ ಹಾಗೂ ನೀರಿನ ಪ್ಯಾಕೆಟ್ನ ಮೂಟೆಗಳು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಲಕ್ಷ್ಮಿ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮೀರವರು, ವಿಶೇಷವಾಗಿ ಕಾಟೇರಮ್ಮ ದೇವಿಯ ಹರಕೆಯನ್ನು ಮಾಡಿಕೊಂಡಿದ್ದೇವೆ. ಆ ಹರಕೆ ಈಡೇರಿತು. ಆದ್ದರಿಂದ ನಮ್ಮ ಟ್ರಸ್ಟ್ ವತಿಯಿಂದ ಶ್ರೀ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಾಲಯಕ್ಕೆ ಅನ್ನದಾಸೋಹಕ್ಕಾಗಿ ಅಕ್ಕಿ ವಿತರಣೆ ಹಾಗೂ ದೇವಾಲಯಕ್ಕೆ ಬಂದಂತಹ ಭಕ್ತಾದಿಗಳಿಗೆ ನೀರಿನ ಪ್ಯಾಕೆಟ್ ವಿತರಣೆ ಮಾಡಿದ್ದೇವೆ. ಹಾಗೂ ಈ ದೇವಾಲಯದ ಧರ್ಮದರ್ಶಿಗಳಾದ ರಾಮಯ್ಯರವರು ಈ ದೇವಾಲಯವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಲಕ್ಷ್ಮಿ ಮಹಿಳಾ ಮತ್ತು ರಕ್ಷಣಾ ಸಮಿತಿ ಯುವ ರಾಜ್ಯಾಧ್ಯಕ್ಷೆ ರಕ್ಷ್ಮಿತಾ, ಪ್ರಧಾನ ಕಾರ್ಯದರ್ಶಿ ರಕ್ಷಿತಾ, ರಾಜ್ಯ ಸಹಾಯ ಕಾರ್ಯದರ್ಶಿ ವರ್ಷಿಣಿ, ಜಿಲ್ಲಾಧ್ಯಕ್ಷ ಶ್ರೀನಿವಾಸ್, ರಾಜ್ಯ ಉಪಾಧ್ಯಕ್ಷ ವೀರೇಶ್, ಜಿಲ್ಲಾ ಉಪಾಧ್ಯಕ್ಷ ಶಿಲ್ಪಾ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷ ಲಲಿತ್, ತಾಲೂಕು ಸಹ ಕಾರ್ಯದರ್ಶಿ ಲಕ್ಷ್ಮಿ, ಜಿಲ್ಲಾ ಸಹ ಕಾರ್ಯದರ್ಶಿ ಬಾಲರಾಜು, ಸದಸ್ಯರಾದ ಮೋಹನ್ ಮತ್ತು ಸ್ನೇಹಿತರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಕರ್ನಾಟಕದ ಕರುನಾಡಿನ ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಲಕ್ಷ್ಮೀ ಮಾಡುವ ನಮಸ್ಕಾರಗಳು. ಈ ದಿನ ವಿಶೇಷವಾಗಿ ನಮ್ಮ ಸಂಘದ ವತಿಯಿಂದ ಆಹಾರ ಕಿಟ್ಟು ಮತ್ತು ವಿತರಣೆ, ನೀರಿನ ಜನ ವಿತರಣೆ, ಸಾಕಷ್ಟು ಸವಲತ್ತುಗಳನ್ನು ಅಮ್ಮನ ಹತ್ರ ನಾವು ಹರಕೆ ಮಾಡ್ಕೊಂಡಿರೋದ್ರಿಂದ ಇವತ್ತು ಸಾಕಷ್ಟು ಸವಲತ್ತುಗಳು ಇಲ್ಲಿ ಒದಗಿಸ್ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಡೀ ನನ್ನ ಟೀಮು ಎಷ್ಟಿದೆಯೋ ಅಷ್ಟು ಹೆಣ್ಣು ಮಕ್ಕಳು ಬಂದಿದ್ದಾರೆ ಮತ್ತು ಗಂಡು ಮಕ್ಕಳು ಬಂದಿದ್ದಾರೆ. ಆಗ ಒಳಗಡೆ ಪೂಜೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೂ ಸ್ವಾಮಿಗಳಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಬೇಕು. ಹಾಗೂ ಶ್ರೀನಿವಾಸ ಸ್ವಾಮಿಗಳಿಗೂ ನಾವು ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಈ ಕಾರ್ಯಕ್ರಮದಲ್ಲಿ ಇವತ್ತು ಸಾಕಷ್ಟು ಸಂಭ್ರಮ ಇದ್ದರು ಇವತ್ತು ಅಮ್ಮನ ದೇವಿ ದರ್ಶನ ನಮಗೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಎರಡು ಮಾತನ್ನು. ಸಂಘ ರಿಜಿಸ್ಟರ್ ಆಗಲಿ ಅಂತ ನಾವು ಅಮ್ಮನಿಗೆ ಹರಕೆ ಮಾಡ್ಕೊಂಡಿದ್ವಿ. ಅದರಿಂದ ಇವತ್ತು ಸಾಕಷ್ಟು ಸವಲತ್ತುಗಳು ತಾಯಿ ಒದಗಿಸ್ಕೊಟ್ಟಿರೋದ್ರಿಂದ ಇವತ್ತು ಅಮ್ಮನ ವಿಶೇಷವಾದ ಪೂಜೆ, ಪ್ರತಿಯೊಂದು ಆಹಾರ ಕಿಟ್ಟು, ನೀರು ವಿತರಣೆ ಎಲ್ಲ ಹಮ್ಮಿಕೊಂಡಿದ್ದೇವೆ ಇವತ್ತಿನ ದಿನ.